ಪತಂಜಲಿ ಯೋಗಾಶ್ರಮ ಟ್ರಸ್ಟ್ನ ಸಂಸ್ಥಾಪಕರು, ಪ್ರಕಾಶ್ ಯೋಗಿ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಧ್ಯಕ್ಷರೂ ಆಗಿರುವ ಶ್ರೀ ಪ್ರಕಾಶ್ ಯೋಗಿ ಗುರೂಜಿ ಅವರು ಹಠಯೋಗಿ ರತ್ನಾಕರ, ಯೋಗ ರತ್ನ, ಪರಿಸರವಾದಿ, ಯೋಗಶ್ರೀ ಮುಂತಾದ ಬಿರುದುಗಳನ್ನು ಪಡೆದಿರುವ ಯೋಗಿಗಳು. ಆರೋಗ್ಯ ಭಾಗ್ಯಕ್ಕೆ ಸೂರ್ಯ ನಮಸ್ಕಾರ, ವಿವಿಧ ಆಸನಗಳು, ಪ್ರಾಣಾಯಾಮ ಮುಂತಾದ ಆಂಗ್ಲ ಭಾಷೆಯ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಹಾಗೂ ಭಜನಾಮೃತ, ಗುರುಗೀತೆಗಳು, ಜ್ಞಾನ ಸಿಂಚನ, ಓಂಕಾರ ಉಪಾಸನ, ಗಾಯತ್ರಿ ಮಂತ್ರ ಮುಂತಾದ ಸಿಡಿಗಳನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಮತ್ತು ಇವರ ಕಾರ್ಯಕ್ರಮಗಳು ಚಂದನ, ಉದಯ ಟಿವಿ, ಸುವರ್ಣ ಚಾನೆಲ್ಗಳಲ್ಲಿ ಪ್ರಸಾರವಾಗಿದೆ. ವ್ಯಕ್ತಿತ್ವ ವಿಕಾಸನ, ಆಪ್ತ ಸಮಾಲೋಚನೆಯ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ತೊಡಗಿಕೊಂಡಿರುವ ಶ್ರೀ ಪ್ರಕಾಶ್ ಯೋಗಿ ಗುರೂಜಿಯವರು ಇಂದು ನಮ್ಮ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಯೋಗಾಚಾರ್ಯ ಪ್ರಶಸ್ತಿ ಸ್ವೀಕರಿಸುತ್ತಿರುವುದು ನಮ್ಮ ಹೆಮ್ಮೆ.